ಪೇ ಮಾಡೋದೇ ಎರಡು ವರ್ಷ ಶಿಕ್ಷೆ ಅನ್ಬಿಟ್ಟು ಅದು ತುಂಬ ಬೇಜಾರಾಯ್ತದೆ ಮಕ್ಕಳು ಲೈಫ್ ಆಯ್ತು ಏನು ಮಾಡಿದ್ರು ಅಂತ ಹೇಳಿದ್ರೆ ಬಟ್ಟೆ ಎಲ್ಲ ಬಿಚ್ಚಿಸಿದ್ರು ಮತ್ತು ಏನೋ ಹೋಲೋದಿಲ್ಲ ಅಲ್ ತಂದು ಹಗ್ಗೆಲ್ಲ ಕಟ್ಟಿ ನನ್ನ ಹಾಕಿದ್ರು ನೇತಾಕಿದ್ರು ಹಾಕಿ ಕರೆಂಟ್ ಶಾಕೆಲ್ಲ ಕೊಟ್ಟು ಒಪ್ಕೊಳ್ಬೇಕು ಒಪ್ಕೊಳ್ಳಿದ್ರೆ ಬಿಡೋದಿಲ್ಲ ಏನು ಮಾಡಬೇಕು ನಾವು ಮಾಡ್ತೀವಿ ಹಿಂಸೆ ತಾಳೆ ಅವ್ರು ಏಟು ತಾಳೆನಾರದೆ ಆ ಕರೆಂಟ್ ಶಾಕ್ ತಾಳೆನಾರದೆ ಉಪ್ಪುಕೋ ಪರಿಸ್ಥಿತಿ ಬಂದುಬಿಡ್ತು ಉಪ್ಪು ಮಾಡೋದೇ ನಾನು ಎರಡು ವರ್ಷ ಒಳಗಡೆ ಇದ್ದೆ ಎರಡು ವರ್ಷದ ನಂತರ ನಮ್ಮ ತಾಯಿ ತಾಯಿಯೆಲ್ಲ ಅಲ್ಲಿ ಇಲ್ಲಿ ಏನೆಲ್ಲ ಮಾಡಿ ಹೊರಗಡೆ ಬಿಡುಗಡೆ ಬೇಳಲ್ಲಿ ಬಿಡಿಸಿದ್ರು ನಾನು ಮಾತ್ರ ಮಾತಾಡ್ಸಕ್ಕೆ ಒಳಗಡೆ ಮನೆಯೇ ಹಾಳು ಮಾಡಿದ ಮೇಲೆ ಅವಳು ಮಾತಾಡಿಸಿ ನಾನು ಏನು ಮಾಡ್ತೀನಿ ಮಲ್ಲಿಗೆ ಮಲ್ಲಿಗೆ ಅಂತವರು ಅಂತ್ಯ ಆಗಿದ್ದವರು ಅವರು ಅವರು ಏನು ಮಾಡಿದ್ದಾರೆ ಇದ್ರು ಆಗ ಅವನಿಗೂ ಮನೆ ಇದೆ ಗಣೇಶನವನಿಗೆ ಅಲ್ಲಿ ಬರ್ತಾ ಇರ್ತಾ ಇರ್ತಾ ಗಣೇಶ್ ಅವರು ಬಂದು ಹೋಯ್ತಾ ಇದ್ರು ಮತ್ತು ಅವರು ಎಲ್ಲ ಹೇಳ್ತಾರಲ್ವ ನಂಬಿಕೆ ನಂಬಿಕೆ ಅಂತಾರೆ ಎಲ್ಲರೂ ನಂಬಿಕೆ ಅವ್ರವ್ರ ನಂಬಿಕೆ ಅವ್ರದ್ದು ಹಂಗೆ ಎದ್ಕೊಂಡಿದ್ದಂಗೆ ಇದ್ರು ಏನು ಏನು ಪ್ರಾಬ್ಲಮ್ ಆಯ್ತಲ್ಲ ಇದು ಈ ಥರ ಆಯ್ತದ ನನಗೂ ಗೊತ್ತಿಲ್ಲ ಹಿಂಗೆ ಇದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ ನಮ್ಮ ಪಾಡಿಗೆ ನಾವು ಕೆಲಸಕ್ಕೆ ಹೋಗ್ತಿದ್ದೋ ಬರ್ತಿದ್ದೋ ಅಷ್ಟೇ ಮತ್ತೆ ಮತ್ತು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಮಕ್ಕಳಿಗೆಲ್ಲ ಸುಳ್ಳು ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಳ್ಳು ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಸುಳ್ಳು ಹೇಳಿ ಫೋನು ಯಾವುದೋ ಒಂದು ನಂಬರ್ ಕೊಟ್ಟು ಹೋಗಿಬಿಟ್ರು ಬಿಟ್ಟು ಹೋದ ಮೇಲೆ ಮತ್ತು ನಾವು ಬರ್ತಾಳೆ ಅಂತ ನಾವು ಸುಮ್ಮನೆ ಎಲ್ಲಿಗಾದ್ರೂ ಹೋಗಿರ್ಬೋದು ಬರುತ್ತೆ ಬರ್ತಾಳೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟು ಕಂಪ್ಲೇಂಟ್ ನನಗೆ ಆಗ ಹೋಗಿಲ್ಲ ಹೋದ ಟೈಮಲ್ಲಿ ನಾನು ಯಾವುದೇ ತಲೆ ಕೆಡಿಸ್ಕೊಂಡಿಲ್ಲ ಅದೆಲ್ಲ ನನಗೆ ಗೊತ್ತಿಲ್ಲ ಅದೆಲ್ಲ ಗೊತ್ತಿಲ್ಲ ಅವರ ಭಾವನ ಅವ್ರಿಗೂ ಮದುವೆ ಆಗಿದೆ ಅವಳಿಗೂ ಮಕ್ಕಳಿದೆ ಅವನಿಗೂ ಮದುವೆ ಆಗಿದೆ ಮಕ್ಕಳಿದೆ ಹೀಗೆಲ್ಲ ಮಾಡ್ತಾರೆ ಅಂತ ನಾನು ಅನ್ಕೊಳ್ ನಾನು ಗೆಸ್ಟ್ ಮಾಡಲಿಲ್ಲ ಆಗ ನಿಮಗೆ ಒಂದು ತಿಂಗ್ಳು ಗಂಟೆ ಕಾದು ಒಂದು ತಿಂಗಳು ಕಳೆದ ಮೇಲೆ ನಾವು ಕಂಪ್ಲೇಂಟ್ ರಿಸೀವ್ ಮಾಡಿದ್ವಿ ಕೂಡ ಪೊಲೀಸ್ಟೇಷನ್ಗೆ ಕಂಪ್ಲೇಂಟ್ ರಿಸೀವ್ ಮಾಡಿ ಆಮೇಲೆ ಏನಾಯಿತು ಅವರೆಲ್ಲ ಹುಡುಕಿದ್ರು ನೋಡಿದ್ರು ಸಿಗಲೇ ಇಲ್ಲ ಆಮೇಲೆ ಒಂದು ಆರು ತಿಂಗಳ ಒಂದು ವರ್ಷ ಏನಾದ ಮೇಲೆ ಬೆಟ್ಟದ ಒಂದು ಬಾಡಿ ಸಿಕ್ತು ಬೆಟ್ಟದಪುರದಲ್ಲಿ ಒಂದು ಬಾಡಿ ಸಿಕ್ತು ಆ ಬಡಿಸೋಕ್ಕೆ ಬಂದು ಇದಕ್ಕೆ ನೋಡಿದ್ರು ಫೋಟೋ ನೋಡಿ ಇದನ್ನು ನೋಡಿ ಯಾವುದೇ ಮೂಳೆ ಯಾವುದು ತಂದು ಫೋಟೋ ಎಲ್ಲ ತಗೊಬಂದು ತೋರಿಸಿದ್ರು ಆಗ ಮೂಳೇಲಿ ನನಗೆ ಗುರುತಿಸೋಕ್ಕಾಗಲ್ಲ ಮೂಳೆಯಲ್ಲಿ ಯಾರೂ ಗುರುತಿಸೋಕ್ಕಾಗಲ್ಲೇನಾಯಿತು ಆವಾಗೇನಾಯ್ತು ಹೇಳಿದರು ಅವರು ಏನಾದರೂ ನೀನೇ ಸಾಯಿಸಿದೀಯ ಅಂತ ನನ್ನ ಮೇಲೇನೆ ಅಪರಾಧ ಹೊರಿಸಿದ್ರು ಅವರು ಏನು ಅವರು ಏನು ಮಾಡಬೇಕು ಹೊಡಿಬೇಕು ಬಡಿಬೇಕು ಬಡಿಯೋದು ಅದೇನು ಮಾಡಬೇಕು ಟಾರ್ಚರ್ ಕೊಟ್ಟರೆ ತುಂಬ ಚಕತ್ತು ಟಾರ್ಚರ್ ಕೊಟ್ಟಿದ್ದಾರೆ ಸಖತ್ತು ಟಾರ್ಚರ್ ಮಾಡಿ ಭಟದಪುರ ನನ್ನ ಫಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ದಿನ ಲಾಕ್ ಮಾಡಿಬಿಟ್ಟಿದ್ರು ಆವತ್ತು ಹೊಡೆದಿಲ್ಲ ಆಗ ಏನೇನು ಮಾಡಬೇಕು ಅವ್ರಿಗೆ ಏನೇನು ಮಾಡಿಸ್ಕೋಬೇಕು ಅದೆಲ್ಲ ಮಾಡ್ಕೊಬಿಟ್ಟಿದ್ದಾರೆ ಮಕ್ಕಳ ಕೈಲಿ ತಾಯಿ ಕೈಲಿ ಏನೇನು ಮಾಡಬೇಕು ಅಲ್ಲಿ ಮಾಡಿಸ್ಕೊಬಿಟ್ಟಿದ್ದಾರೆ ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡು ಎರಡರಲ್ಲೇ ನಾನು ಅರೆಸ್ಟ್ ಮಾಡಿದ್ದು ಅರೆಸ್ಟ್ ಮಾಡಿ ಯಾರಿಗೂ ಗೊತ್ತಿಲ್ಲದೇ ಅರೆಸ್ಟ್ ಮಾಡಿರೋದು ರೋಡಿಗೆ ಬರೋಕ್ಕೆ ಹೇಳಿ ಫೋನ್ ಮಾಡಿ ಕರೆಸಿ ಅರೆಸ್ಟ್ ಮಾಡಿ ಬೇಷನಿಗೆ ತೊಗೊಂಡು ಹೋಗಿ ಮತ್ತು ಅದು ಯಾರ್ಯಾರು ದೊಡ್ಡ ದೊಡ್ಡ ಆಫೀಸರ್ಗಳನ್ನೆಲ್ಲ ಕರೆಸಿ ಅದು ಏನೇನು ಮಾಡಬೇಕು ಅದೆಲ್ಲ ಮಾಡಿಸಿಕೆಲ್ಲ ಕೇಳಿದ್ರು ಆಗ ಗಣೇಶ ಎಲ್ಲಿದ್ದಾನೆ ಏನು ಅಂತ ನನಗೆ ಗೊತ್ತಿಲ್ಲ ಗಣೇಶ ಎಲ್ಲಿದ್ದಾನೆ ನನಗೆ ಗೊತ್ತಿಲ್ಲ ಮಲ್ಲಿಗೆಯಲ್ಲಿ ಏನಾಗಿದೆ ಅಲ್ಲ ಏನು ನಾನು ನನಗೆ ಗೊತ್ತಿಲ್ಲ ಆಗ ನಾನು ಹೇಳಿದೆ ಅವನೇನಾದರೂ ಮಾಡಿರ್ಬೋದು ಏನೋ ನಾನೇ ಮಾಡೋಕ್ಕೆ ನನಗೆ ಆ ಕೆಲಸ ಮಾಡೋಕ್ಕೆ ಬರಲ್ಲ ನನಗೆ ಎರಡು ಮಕ್ಕಳಿದೆ ನನಗೆ ಯಾಕೆ ಬೇಕಿದ್ದಲ್ಲ ನಮ್ಗೆ ಹಾ ಎಲ್ಲ ಬಳಸವಾಗಿ ಮಾಡಿಸ್ಕೊಂಡಿದ್ದಾರೆ ಹೆಸರು ಏನು ನನಗೆ ಯಾವುದು ನೆನಪಿಲ್ಲ ನನಗೆ ಹೆಸರು ಯಾವ ಹೆಸರುಲ್ಲ ನನಗೆ ಗೊತ್ತಿಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಹಾಂ ಹಾಂ ತುಂಬ ಏನೇನು ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲ ಬಿಚ್ಚಿಸಿದ್ರು ಮತ್ತೆ ಏನಕ್ಕೆ ಹೋಗಿಲ್ಲ ತಂದು ಎಲ್ಲ ಕಟ್ಟಿ ನನ್ನ ನೇತಾಕಿದ್ರು ನೇತಾಕಿ ಕರೆಂಟ್ ಚಾರ್ಕ್ ಎಲ್ಲ ಕೊಟ್ಟರು ಒಪ್ಕೊಳ್ಬೇಕು ಒಪ್ಕೊಳ್ಳೋದ್ರೆ ಬಿಡೋದಿಲ್ಲ ಏನು ಮಾಡಬೇಕು ನಾವು ಮಾಡ್ತೀವಿ ತುಂಬ ಹಿಂಸೆ ಎಲ್ಲ ಮಾಡಿ ಏನೆಲ್ಲ ಮಾಡಬೇಕು ಅವ್ರು ಮಾಡಿ ಒಪ್ಸಿದ್ದಾರೆ ಹಿಂಸೆ ತಾಳ ಅವರು ಏಟು ತಾಳನಾರದೆ ಆ ಕರೆಂಟ್ ಶಾಕ್ ತಾಳನಾರದೆ ಒಪ್ಕೋ ಪರಿಸ್ಥಿತಿ ಬಂದುಬಿಡ್ತು ಎರಡು ವರ್ಷ ತಪ್ಪು ಮಾಡೋದೇ ನಾನು ಎರಡು ವರ್ಷ ಒಳಗಡೆ ಇದ್ದೆ ಎರಡು ವರ್ಷದ ನಂತರ ನಮ್ಮ ತಂದೆಯವರ ತಾಯಿ ಅಲ್ಲಿ ಇಲ್ಲಿ ಏನೆಲ್ಲ ಮಾಡಿ ಹೊರಗಡೆ ಬಿಡುಗಡೆ ಬೇಲಲ್ಲಿ ಬಿಡಿಸಿದ್ರು ಬಿಡಿಸಿ ಆದಮೇಲೆ ಹೋದೆ ಹೋಗಿ ತಂದೆ ಮೇಲೆ ಒಂದು ಐದು ಅಲ್ಲಿ ಅಲ್ಲಿದ್ದು ಊರಿಗೆ ಹೋಗೋಕ್ಕೆಲ್ಲ ಸ್ವಲ್ಪ ಸಂಕೋಚ ಒಳಗೆ ಹೋಗಿ ಬಂದವನು ಏನಾರೋ ತಪ್ಪು ತಾಜೆಕ್ಟಿಲ್ಲ ಹೇಳ್ತಾರೆ ನನ್ನ ಅದಕ್ಕೆ ನಾನು ಸುಮ್ಮನೆ ಆಗಬಿಟ್ಟೆ ಆಗ ಮಗನ ಕರೆಸಿದೆ ಅಲ್ಲಿಗೆ ಏನಾಯ್ತಾ ಉಂಟು ಏನು ನಡೀತಾ ಉಂಟು ಅಂತ ಏನಿಲ್ಲ ಎಲ್ಲ ಹೇಳ್ಕೊಳ್ತಾರೆ ನೀನೇ ಮಾಡಿದ್ದು ನೀನೇ ಮಾಡಿದ್ದು ಅಂತ ಹೇಳ್ತಾರೆ ಆಗ ನನಗೆ ಸ್ವಲ್ಪ ಬೇಗ ನನಗೆ ಗೊತ್ತಾಗಿ ಇದು ಹೋಗಿ ಒಂದು ಆರು ತಿಂಗಳು ಕಳೆದ ಮೇಲೆ ಗೊತ್ತಾಗಿದೆ ಹೊರಗಡೆ ಹೋದ್ಮೇಲೆ ನನಗೆ ನ್ಯೂಸ್ ಬಂದಿದ್ದು ನನಗೆ ನನಗೇನು ಗೊತ್ತಿಲ್ಲ ಹೊರಗಡೆ ಬಂದ ಮೇಲೆ ನನಗೆ ವಿಷಯ ಮ್ಯಾಟ್ರ್ ಗೊತ್ತಾಗಿ ಅವಳು ಬದುಕಿದಾಳೆ ಅವ್ರು ಅಲ್ಲಿ ಆ ತೋಟದಲ್ಲಿದ್ದರೆ ಈ ತೋಟದಲ್ಲಿದ್ದಾರೆ ಜನಗಳು ಒಬ್ಬೊಬ್ಬ ಒಬ್ಬೊಬ್ಬರು ಮಾತಾಡ್ಕೊತಿದ್ರು ನಾನು ಅದು ತಲೆನೇ ಕೆಡಿಸ್ಕೊಂಡಿಲ್ಲ ಆಗ ಇದು ಯಾರದು ಬಾಡಿ ನನಗೆ ನನಗೆ ಶಾಕ್ ಶಾಖಾಯಿತು ಅಲ್ಲ ನಾನು ಕತ್ತಿಗೆ ಎರಡು ವರ್ಷ ತುಂಬ ಅನುಭವಿಸ್ಬಿಟ್ಟಲ್ಲ ಅವಳು ಬದುಕಿದ್ದಾಳಲ್ವ ಇವ್ರನ್ನೇ ಯಾಕೆ ಇವ್ರು ಇಡುದಿಲ್ಲ ಅಂತ ನಾನು ಯೋಚನೆ ಮಾಡಿದೆ ಹಾಗಾಗಿ ನಾವು ಕೋರ್ಟಿಗೆ ಬರ್ತಾಯಿದ್ದು ಸ್ಯಾಕ್ಸಿಗೆ ನಮ್ಮ ಮತ್ತೆ ಅವರು ಹೇಳಿದ್ರು ಅವ್ಳು ಬದುಕಿದ್ದಲ್ಲ ಇಲ್ಲ ಹಾಗಾಗಿ ಅಲ್ಲಿ ಕೋರ್ಟಿಗೆ ಹೇಳಿದ್ವಿ ಆಗ ಅವರು ಪುನಃ ರೀ ಕೇಸ್ ಓಪನ್ ಆಗ್ತದೆ ಓಪನ್ ಆಗಿ ಪುನಃ ಅದು ಹೋಯ್ತು ಟೇಸ್ಟೇನಿಗೆ ಆದರೂ ಅವರು ನಮಗೆ ಹುಡುಕಿ ಕೊಡ್ತಾರೆ ಅಂತ ನಾವು ನಂಬಿದ್ದು ಅವ್ರು ಪುನಾನ ಹುಡುಕಿಲ್ಲ ಪುನಃ ಹುಡುಕಾದೆ ಈಗ ಎರಡು ದಿನ ಹಿಂದೆ ಮಡಿಕೇರಿಯಲ್ಲಿ ಹೋಟೆಲಲ್ಲಿ ಕೂತಿದ್ರು ಮಡಿಕೇರಿಯಲ್ಲಿ ಆಗ ನಮ್ಮ ಫ್ರೆಂಡ್ಸ್ಗಳು ಹುಡುಗರೆಲ್ಲ ಮಡಿಕೇರಿಗೆ ಏನೋ ಕೆಲಸದ ಮೇಲೆ ಹೋಗಿದ್ರು ಆಗ ಅಲ್ಲಿ ವೇಲು ಮುಚ್ಕೊಂಡು ಕೂತಿದ್ರು ಆಗ ಆ ವ್ಯಕ್ತಿ ಗೆಣಸ ಅವನು ಎಣ್ಣೆ ಹಾಕ್ಬಿಟ್ಟು ಹೊರಗಡೆ ದಾಟ್ಕೊಂಡು ಇದ್ದ ಆಗ ಇವರು ಅವ್ರನ್ನ ನೋಡ್ಬಿಟ್ಟು ಬಸ್ಸಿಗೆ ಗೌರ್ಮೆಂಟ್ ಬಸ್ಸಿಗೆ ಹೋಗಿ ಎಸ್ಕೇಪ್ ಅಂತ ಹೇಳ್ಬಿಟ್ಟು ಹೋಗಿ ಗೌರ್ಮೆಂಟ್ ಬಸ್ಸಲ್ಲಿ ಕೂರಿಸ್ಬಿಟ್ಟಿದ್ರು ಆಗ ಗೆ ಇನ್ಫಾರ್ಮ್ ಮಾಡಿ ಅವ್ರನ್ನ ಅಲ್ಲಿಂದ ಅರೆಸ್ಟ್ ಮಾಡಿ ಕೆಲಸ ನೀವು ಮಡಿಕೇರಿ ಮಡಿಕೇರಿಯಲ್ಲಿ ಅವರು ಯಾವ್ಯಾವ ತೋಟದಲ್ಲಿ ಹಂಚ್ಕೊಂಡಿದ್ರು ನನಗೆ ಗೊತ್ತಿಲ್ಲ ಅವರು ಅಲ್ಲಿ ಹೇಳೋತ್ತಿಗೆ ಅದೇನೋ ಬೀ ಸಿ ಟಿ ಶರ್ಟ್ ಇದೆಯೋ ಬೀ ಸಿ ಯಾವ ತೋಟದಲ್ಲೆಲ್ಲ ಇದ್ದೀರ ಅಂತ ಅವರೇ ಹೇಳಿದ್ಲರ್ ಮತ್ತೆ ಗೊತ್ತಾಯ್ತು ನಾನು ಗೊತ್ತಾಯ್ತು ಅವ್ರು ಹೋದ ಹೋದ್ಮೇಲೆ ಹೋಗಿ ಒಂದು ತಿಂಗಳೆಲ್ಲ ಗೊತ್ತಾಗೋಯ್ತು ನಮ್ಮ ನಿಮ್ಮ ಅರೆಸ್ಟ್ ಮಾಡ ಇನ್ಸ್ಪೆಕ್ಟರ್ ಗೆ ಏನ್ ಶಿಕ್ಷೆ ಆಗಬೇಕು ಅಂತ ಕೇಳ್ತೀರಾ ನ್ಯಾಯಾಲಯ ನಾವು ನ್ಯಾಯಾಲಯದ ಮೇಲೆ ತಪ್ಪು ಯಾರು ಎಲ್ಲಾರು ಮಾಡ್ತಾರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ತಪ್ಪೇ ಮಾಡೋದೇ ಎರಡು ವರ್ಷ ಶಿಕ್ಷೆ ಅದು ತುಂಬಾ ಬೇಜಾರಾಯ್ತದೆ ಮಕ್ಕಳು ಲೈಫ್ ಶಿಕ್ಷೆ ಅನುಭವಿಸ ಕಾರಣ ಆಗದೆ ವ್ಯಕ್ತಿಗೆ ನೀವು ಯಾವ ರೀತಿ ಅದು ನಾನು ಹೇಳೋಕ್ಕಾಗಲ್ಲ ಅದು ನ್ಯಾಯಾಲಯನೇ ತೀರ್ಮಾನ ಮಾಡಬೇಕು ನಾನು ಅದ್ರ ಬಗ್ಗೆ ನಾನು ಅವಳು ನೋಡಿದ್ದೀನಿ ಅದ್ರ ಮಾತಾಡ್ತಿಲ್ಲ ನಾನು ಮಾತಾಡ್ಸಿಕಲ್ಲ ಹೋಗಲ್ಲ ಮನೇನೇ ಹಾಳು ಮಾಡಿದ ಮೇಲೆ ಅವಳು ಮಾತಾಡ್ಸಿ ನಾನು ಏನು ಮಾಡಕ್ಕೆ ಅವ್ನು ಮನೇನೇ ಸರ್ವನಾಶ ಮಾಡ್ಕೊಟ್ಟಿದ್ದಾರೆ ಎಲ್ಲ ಸೇರ್ಕೊಂಡು ಮಾಡೋರು ಮಾಡಿಬಿಟ್ಟಿದ್ದಾರೆ ಇನ್ನು ಅದ್ರ ಬಗ್ಗೆ ಏನು ಮಾತಾಡಿ ಪ್ರಯೋಜನ ಇಲ್ಲ ಅದರಿಂದ ವ್ಯವಹಾರ ಅಂತ ಹೇಳಿ ಮಾಡಿ ಇದ್ದಾರೆ ಅರ್ಥ ಇದ್ದಾರೆ ತಾಯಿ ಈಗ ನೀವು ನಿರಪರಾಧಿ ಅಂತ ಅಂತ ಅವ್ರ ತಾಯಿನೇ ಪ್ರೂವ್ ಮಾಡಿದ್ರು ನಿಮ್ಮ ಮಿಸ್ಟರ್ ಸಸ್ಯ ಏನು ಮಲ್ಲಿಗೆ ಅಂತ ಮಲ್ಲಿಗೆ ಅವ್ರ ಅಮ್ಮನೆ ತಾನೇ ಕೋರ್ಟಿಗೆ ಬಂದು ಹೇಳಿದ್ರು ನನ್ನ ಮಗಳು ಬರ್ತಿದ್ದಾಳೆ ಹಾ ಮಗ ಕೋರ್ಟಿಗೆ ಹೇಳಿದ್ರು ಅವರು ಅದನ್ನ ಅವರ ಅಮ್ಮನ ಹೆಸರು ಗೌರಿ ಮತ್ತೆ ನಮ್ಮ ಅತ್ತೆ ಅವರು ಮತ್ತೆ ನಿಮಗೆ ದೇವರ ರೂಪದಲ್ಲಿ ಬಂದು ಕಾಪಾಡಿದ್ರು ಹಾ ಅವರೇ ಬಂದು ಕೋರ್ಟಿಗೆ ಹೇಳಿ ಆ ನಮ್ಮ ಮಗಳು ಅಂತ ಪುನಃ ಪೊಲೀಸ್ ಅವರು ಇಡಿಲಿ ಅಂತ ಹೇಳಿಬಿಟ್ಟು ರಿ ಕೇಸ್ ಓಪನ್ ಮಾಡಿಸಿ ಹಿಡಿದು ಕೊಡ್ಲಿ ಅಂತ ಹೇಳಿಬಿಟ್ಟು ಒಳ್ಳೆದಾಗಲಿ ಅಂತ ಪುನಃ ಕೇಸ್ ಕೊಟ್ಟ ಆದರೂ ನಮಗೆ ಹಿಡಿದು ಕೊಡೋದು ನಮ್ಮ ಫ್ರೆಂಡ್ಸ್ಗಳೆಲ್ಲ ಹಿಡಿದು ಕೊಟ್ಟು ನನಗೊಂದು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಕೇಸ್ ಇನ್ವೆಸ್ಟಿಗೇಷನ್ ಅವರಿಗೆಲ್ಲ ದೇವರು ಒಳ್ಳೇದು ಮಾಡಬೇಕು ಇಂಥ ಇಂಥ ವ್ಯಕ್ತಿಗಳೆಲ್ಲ ಇದ್ದರೆ ಸಿಕ್ಕೋದು ನಮ್ಮ ಪಾಂಡು ಅವರಿ ತಾಯಿಬರು ಚೆನ್ನಾಗಿರ್ಬೇಕು ಇಂಥ ಕೇಸು ಎಲ್ಲರೂ ಬಂದರೆ ಅಂಥವ್ರು ಬಂದರೆ ಅವರಿಗೆಲ್ಲ ಒಳ್ಳೆ ಒಳ್ಳೇದು ಮಾಡಿ ಅವರು ಚೆನ್ನಾಗಿ ಬೆಳಿಬೇಕು ಅಂತ ನನ್ನ ಆಸೆ